ಕರ್ನಾಟಕ ರಾಜ್ಯದ ಎಲ್ಲ ಮಹಿಳೆಯರಿಗೆ ಇದೀಗ ಒಂದು ಭರ್ಜರಿ ಸುದ್ದಿ ಬಂದಿದೆ. ಅದೇನಪ್ಪ ಅಂದ್ರೆ, ಇಲ್ಲಿ ತನಕ ನೀವು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣಕ್ಕೋಸ್ಕರ ಕಾಯ್ತಿದ್ರಿ. ಹಲವಾರು ಮಂದಿ ಗೃಹಲಕ್ಷ್ಮಿ ಯೋಜನೆಯ ಏಳು ಎಂಟನೇ ಕಂತಿನ ಹಣವನ್ನು ಕೂಡ ಈಗಾಗಲೇ ಪಡ್ಕೊಂಡಿದ್ದೀರಿ. ಅದೇ ರೀತಿಯಾಗಿ ಇದೀಗ ಎಲ್ಲ ಮಹಿಳೆಯರಿಗೆ ಒಂದು ಭರ್ಜರಿ ನ್ಯೂಸ್ ಬಂದಿದೆ, ಸುದ್ದಿ ಬಂದಿದೆ. ಜೊತೆಗೆ ಇದು ಕೇವಲ ಸುದ್ದಿ ಅಲ್ಲ, ಇದು ನಿಜವಾದ ಮಾಹಿತಿ ಅಂತ ಹೇಳ್ಬೋದು. ನಿಮ್ಗೆ ಹತ್ತುವರೆ ಸಾವಿರ ರೂಪಾಯಿ ಬರುತ್ತೆ. ಹೌದು, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಬರ್ತಿದೆಯಲ್ವಾ, ಅದರ ಜೊತೆಯಾಗಿ ನಿಮಗೆ ಎಂಟೂವರೆ ಸಾವಿರ ರೂಪಾಯಿ ಆ್ಯಡ್ ಆಗಿ ನಿಮಗೆ ಪ್ರತಿ ತಿಂಗಳು ಅದು ಎರಡು ಸೇರಿದ್ರೆ ಹತ್ತುವರೆ ಸಾವಿರ ರೂಪಾಯಿ ಬರುತ್ತೆ. ಸೊ ಇವಾಗ ನೀವು ಯೋಚನೆ ಮಾಡ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಕೂಡ ಪೆಂಡಿಂಗ್ ಆಗ್ತಿದೆ, ಹೀಗಿರುವಾಗ ಹತ್ತುವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳು ಯಾವ ರೀತಿ ಕೊಡ್ತಾರೆ? ಇದು ನೂರಕ್ಕೆ ನೂರು ಫೇಕ್ ಸುದ್ದಿ ಅಂತ ನೀವು ಯೋಚನೆ ಮಾಡಿರ್ಬೋದು. ಬಟ್ ಇದು ಫೇಕ್ ಸುದ್ದಿ ಅಲ್ಲ, ಇದು ನಿಜವಾದ ಮಾಹಿತಿ. ಇದೀಗ ಅಧಿಕೃತ ಮೂಲದಿಂದ ಬಂದಿರುವಂತಹ ಮಾಹಿತಿ. ನಿಮಗೆ ಹತ್ತುವರೆ ಸಾವಿರ ರೂಪಾಯಿ ಬರುತ್ತೆ. ಹಾಗಾದ್ರೆ ನೀವು ಕೇಳ್ಬೋದು, ಇದು ಯಾವುದೋ ಒಂದು ಸ್ಕೀಮ್ ಇರ್ಬೋದು, ಇಲ್ಲಾಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಈ ರೀತಿ ನೀವು ಯೋಚನೆ ಮಾಡ್ಬೋದು. ಯಾವುದೇ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಅಗತ್ಯ ಇಲ್ಲ, ಯಾವುದೇ ಹೂಡಿಕೆ ಮಾಡುವಂತ ಅಗತ್ಯ ಇಲ್ಲ. ಇದು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಲಾಭನ ಪಡ್ಕೊಳ್ತಿರುವಂತ ಕರ್ನಾಟಕದ ರಾಜ್ಯದ ಮಹಿಳೆಯರಿಗೋಸ್ಕರ ಸ್ಪೆಷಲ್ ಮಾಡಿರುವಂತ ಯೋಜನೆ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಸೇರಿನೇ ನಿಮಗೆ ಹತ್ತು ರೂಪಾಯಿ ಹತ್ತುವರೆ ಸಾವಿರ ರೂಪಾಯಿ ಸಿಗುತ್ತೆ ಅಂತ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಲೆಸ್ ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳ ಎಂಟೂವರೆ ಸಾವಿರ ರೂಪಾಯಿ ಬರುತ್ತೆ. ಹಾಗಾದ್ರೆ ಇದು ಯಾವುದು, ಯಾವ ರೀತಿಯಾಗಿ ಈ ಇದನ್ನ ಪಡ್ಕೊಳ್ಳುವಂಥದ್ದು, ಯಾರಿಗೆಲ್ಲ ಸಿಗುತ್ತೆ, ಯಾವಾಗಿಂದ ಸಿಗುತ್ತೆ, ಏನಿದು ಮಾಹಿತಿ, ಯಾರಿದರು ಈ ಅಧಿಕೃತ ಮಾಹಿತಿಯನ್ನು ಘೋಷಣೆ ಮಾಡಿರುವಂಥದ್ದು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಯಾವುದೇ ಒಂದು ನಾವು ಸುಳ್ಳು ಸುದ್ದಿಯನ್ನ ಹರಡುವುದಿಲ್ಲ. ಯಾವುದೇ ಮಾಹಿತಿ ಇರ್ಬೋದು, ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡೋದಿರ್ಬೋದು, ನಾನು ನಿಮಗೆ ನಿಜವಾದ ಮಾಹಿತಿಯನ್ನ ಅಧಿಕೃತ ಮೂಲದಿಂದ ತಿಳ್ಕೊಂಡು ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಅಂದ್ರೆ ವಿಡಿಯೋನ ಶೇರ್ ಮಾಡ್ತಿದ್ದೀವಿ. ಹಾಗಾಗಿ ನಮ್ಮ ಚಾನಲ್ ಅಲ್ಲಿ ನೀವು ಯಾವುದೇ ಒಂದು ಮಾಹಿತಿ ಬಂದರೂ ಕೂಡ ಅದನ್ನು ನೂರಕ್ಕೆ ನೂರು ನಂಬೋದು, ಯಾವುದೇ ಒಂದು ಫೇಕ್ ಸುದ್ದಿಯನ್ನು ನಾವು ಪ್ರಸಾರ ಮಾಡಲ್ಲ. ಹಾಗಾದ್ರೆ ಇದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲದಾಗಿ ನೀವು ಮಾಡಬೇಕಾಗಿರುವಂತದ್ದು, ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಯಾಕಂದ್ರೆ ನಿಮಗೆ ಇದರಲ್ಲಿ ಯಾವುದೇ ಒಂದು ಫೇಕ್ ಸುದ್ದಿ ಬರುವುದಿಲ್ಲ. ಅದೇ ರೀತಿ ನೀವು ಮಾಡಬೇಕಾಗಿರೋದು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನಮಗೆ ಬೇರೆ ಏನು ಸಿಗುವುದಿಲ್ಲ, ಒಂದು ಹೆಚ್ಚಿನ ವಿಡಿಯೋ ಮಾಡೋಕೆ ಒಂದು ಖುಷಿ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಲೈಕ್ ಮಾಡಿ ಹಾಗೂ ಈ ಮಾಹಿತಿಯನ್ನು ಶೇರ್ ಮಾಡಿ. ಸ್ನೇಹಿತರೆ, ನೀವು ಈಗ ಅಬ್ಸರ್ವ್ ಮಾಡಿರ್ಬೋದು, ತುಂಬಾ ಮಂದಿ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಬಂದಿಲ್ಲ, ಪೆಂಡಿಂಗ್ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಆಲ್ಮೋಸ್ಟ್ ಆಗಿ ನಿಮ್ಗೆ ಗೊತ್ತಿದ್ದಾಗ ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ನಿಮಗೆ ನಾಳೆ ಅಥವಾ ನಾಡ್ದ್ರ ಒಳಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಕಂತು ಎಷ್ಟಿದೆ ಅದೆಲ್ಲವೂ ಕೂಡ ರಿಲೀಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಲೋಕಸಭಾ ಎಲೆಕ್ಷನ್ ಬರ್ತಿದೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇದೀಗ ಅದು ಎಲೆಕ್ಷನ್ ಮೇಲೆ ಅಂದ್ರೆ ಜನರ ಮತದಾನದ ಮೇಲೆ ಎಫೆಕ್ಟ್ ಆಗಬಾರ್ದು. ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಆದ್ರೆ ಅದು ಎಲೆಕ್ಷನ್ ಮೇಲೆ ಎಫೆಕ್ಟ್ ಆಗುತ್ತೆ. ಹೀಗಾಗಿ ಯಾವುದೆಲ್ಲ ಈಗ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಗೃಹಲಕ್ಷ್ಮಿ ಯೋಜನೆ ಹಣ, ಅದೆಲ್ಲ ರಿಲೀಸ್ ಮಾಡಬೇಕು ಇಮಿಡಿಯೇಟ್ ಅಂತ ಈಗ ವರದಿ ತರಿಸ್ಕೊಂಡು ಇದೀಗ ಇಮಿಡಿಯೇಟ್ ರಿಲೀಸ್ ಮಾಡೋಕೆ ಇದೀಗ ಸಿದ್ಧತೆ ನಡೆಸಿದೆ. ಇದನ್ನ ನಿಮಗೆ ಬೆಳಿಗ್ಗೆ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ, ನೀವು ನೋಡಿರ್ಬೋದು.
ಈಗ ಬಂದಿರುವಂತಹ ಈ ಅಧಿಕೃತ ಮಾಹಿತಿಯಲ್ಲಿ ಇದೀಗ ಹೊಸ ಘೋಷಣೆ ಆಗಿರುವಂಥದ್ದು, ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಜೊತೆಗೆ ಇದೀಗ ನಿಮಗೆ ಎಂಟೂವರೆ ಸಾವಿರ ರೂಪಾಯಿ ಆ್ಯಡ್ ಆಗಿ ಒಟ್ಟು ಪ್ರತಿ ತಿಂಗಳ ಹತ್ತುವರೆ ಸಾವಿರ ರೂಪಾಯಿ ಬರುತ್ತೆ. ಹೌದು, ಇದು ನಿಮ್ದು ಯಾವುದೇ ಒಂದು ಹೂಡಿಕೆ ಮಾಡುವಂತ ಅಗತ್ಯ ಇಲ್ಲ. ಇದು ಕೇವಲ ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನು ಪಡ್ಕೊಳ್ತಿರುವಂತಹ ಮಹಿಳೆಯರಿಗೆ ಮಾತ್ರ. ಹೌದು, ಇನ್ನು ಈ ಘೋಷಣೆಯನ್ನು ಮಾಡಿರುವಂತದ್ದು ಬೇರೆ ಯಾರೂ ಅಲ್ಲ, ಇದೀಗ ನಿಮಗೆ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಇದೀಗ ಕೇಂದ್ರದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಬರಬೇಕು ಎನ್ನುವ ದೃಷ್ಟಿಯಲ್ಲಿ ರಾಹುಲ್ ಗಾಂಧಿ ಅವರು ಈ ಘೋಷಣೆಯನ್ನು ಮಾಡಿದ್ದಾರೆ. ಹೌದು, ಕರ್ನಾಟಕದ ರಾಜ್ಯದ ಮಹಿಳೆಯರಿಗೆ, ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಲಾಭವನ್ನು ಪಡ್ಕೊಳ್ತಿರುವಂತಹ ಮಹಿಳೆಯರಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಬಿಡುಗಡೆ ಮಾಡುವುದಾಗಿ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಬಿಡುಗಡೆ ಮಾಡುವುದಾಗಿ ರಾಹುಲ್ ಗಾಂಧಿ ಅವರು ಘೋಷಣೆ ಮಾಡಿದ್ದಾರೆ. ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಅಂತ ಹೇಳಿದ್ರೆ ತಿಂಗಳಿಗೆ ಸರಿಸುಮಾರು ಎಂಟೂವರೆ ಸಾವಿರ ರೂಪಾಯಿ ಪ್ಲಸ್ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಸೇರಿದ್ರೆ ನಿಮಗೆ ಒಂದು ತಿಂಗಳಿಗೆ ಹತ್ತುವರೆ ಸಾವಿರ ರೂಪಾಯಿ ಬರುತ್ತಂತ ಹೇಳ್ಬೋದು. ಸೊ ಇದೊಂದು ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಯ ಲಾಭನ ಪಡ್ಕೊಳ್ತಿರುವಂತ ಎಲ್ಲ ಕರ್ನಾಟಕದ ಗೃಹಲಕ್ಷ್ಮಿಯರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇದರ ಬಗ್ಗೆ ನಿರಂತರ ಅಪ್ಡೇಟ್ ಅನ್ನ ಪಡಿಬೇಕಂದ್ರೆ ಪ್ರತಿಯೊಬ್ಬರು ನೀವು ಮಾಡಬೇಕಾಗಿರೋದು ಕೆಳಗಿರುವ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಿದ್ದೀರಾ ಮಿಸ್ ಮಾಡದೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಹಾಗೂ ವಿಡಿಯೋವನ್ನ ಪ್ರತಿಯೊಬ್ಬರು ಲೈಕ್.